ಪತಿ ಪತ್ನಿಯ ಜಗಳ, ಪತ್ನಿಯ ಮೇಲೆ ಹಲ್ಲೆಗೈದಂತಹ ಪತಿ, ಅರ್ಧ ತಲೆ ಬೋಳಿಸಿದಂತಹ ಗಂಡ ಹಾಗೂ ಊರಿನ ಹಿರಿಯರು ಇಬ್ಬರ ಜಗಳದಲ್ಲಿ ಪತ್ನಿಯ ತಲೆಯನ್ನ ಬೋಳಿಸಿದ್ದಾರೆ ಊರಿನ ಹಿರಿಯರು ಮತ್ತು ಗಂಡ. ಪತಿ ಪತ್ನಿ ಜಗಳ, ಪತ್ನಿಯ ಮೇಲೆ ಹಲ್ಲೆಗೈದ ಪತಿ, ಅರ್ಧ ತಲೆ ಬೋಳಿಸಿದ ಗಂಡ ಹಾಗೂ ಊರಿನ ಹಿರಿಯರು. ಜಮಖಂಡಿ ತಾಲೂಕಿನ ಕಡ್ಕೋಳ ಗ್ರಾಮದಲ್ಲಿ ಒಂದು ದುರ್ಘಟನೆ ಸಂಭವಿಸಿರುವಂತದ್ದು. ಶ್ರೀದೇವಿ ದೇವರ ಅವರ ಎಂಬ ಮಹಿಳೆಯ ಮೇಲೆ ಈಗ ಈ ಒಂದು ಅರ್ಧ ತಲೆಯನ್ನ ಬೆಳೆಸಿರುವಂತಹ ದುಷ್ಕೃತ್ಯ ನಡೆದಿರುವಂತದ್ದು. ಶ್ರೀದೇವಿ ಪತಿ ಬಸಪ್ಪ ಹಾಗೂ ಸದಾಶಿವ ನ್ಯಾಮಗೌಡ ಅವರಿಂದ ಈ ಕೃತ್ಯವನ್ನ ಎಸಗಲಾಗಿದೆ. ಬಸಪ್ಪ ಹಾಗೂ ಶ್ರೀದೇವಿ ಮಧ್ಯ ಆಗಾಗ ಜಗಳ ಆಗ್ತಾ ಇತ್ತು. ಹೀಗಾಗಿ ಜಗಳದ ಹಿನ್ನೆಲೆ ತವರು ಮನೆಯಲ್ಲಿದ್ದಂತಹ ಪತ್ನಿಗೆ ಈಗ ಎರಡು ತಿಂಗಳ ಹಿಂದೆ ತವರು ಮನೆಯಲ್ಲಿ ಆಕೆ ಉಳಿದುಕೊಂಡಿದ್ಲು. ಕುಡಿದ ಕುಡಿದು ಬಂದು ಪತ್ನಿ ಜೊತೆ ನಿತ್ಯ ಜಗಳ ಮಾಡ್ತಿದ್ದಂತಹ ಗಂಡ ಬಸಪ್ಪ ನಿನ್ನೆ ರಾತ್ರಿಯೂ ಗಲಾಟೆ ಕೂಡ ನಡೆದಿತ್ತು. ಗಲಾಟೆ ಬಳಿಕ ರಾತ್ರಿ ಅರ್ಧ ತಲೆಯನ್ನ ಬೋಳಿಸಿರುವಂತಹ ದುಷ್ಕೃತ್ಯ ನಡೆದಿದೆ. ಸಂತ್ರಸ್ತೆ ಮಹಿಳೆ ಶ್ರೀದೇವಿ ಇರುವ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಈಗ ದಾಖಲಾಗಿರುವಂತದ್ದು. ಸಂತ್ರಸ್ತೆ ಮಹಿಳೆ ಶ್ರೀದೇವಿ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆಯನ್ನ ಪಡಿತಾ ಇರುವಂತದ್ದು. ಪತಿ ಪತ್ನಿ ಜಗಳ, ಪತ್ನಿಯ ಮೇಲೆ ಹಲ್ಲೆಗೈದಂತಹ ಪತ್ನಿ ಮೇಲೆ ಹಲ್ಲೆಯನ್ನ ಗೈದಿದ್ದಾನೆ ಈಗ ಪತಿ. ಅರ್ಧ ತಲೆಯನ್ನ ಕೂಡ ಬೋಳಿಸಿದ್ದಾನೆ. ಆಕೆ ಸಂತ್ರಸ್ತೆ ಈಗ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾಗಿರುವಂತದ್ದು. ತನ್ನ ಅಳಲನ್ನ ತೋಡಿಕೊಂಡಿದ್ದಾಳೆ. ನಮ್ಮಿಬ್ಬರ ಮಧ್ಯೆ ಆಗಾಗ ಜಗಳ ಆಗ್ತಾ ಇತ್ತು. ನಾನು ತವರು ಮನೆಯಲ್ಲಿ ಕೂಡ ಇದ್ದೆ ಸ್ವಲ್ಪ ದಿನ. ಆದ್ರೆ ನಿನ್ನೆ ಆತ ಕುಡಿದು ಬಂದು ಮತ್ತೆ ನನಗೆ ಗಲಾಟೆಯನ್ನ ಮಾಡಿ ನನ್ನ ತಲೆಯನ್ನ ಬೋಳ್ಸಿದ್ದಾರೆ. ಈ ಒಂದು ಘಟನೆ ಜಮಖಂಡಿ ತಾಲೂಕಿನ ಕಡ್ಕೋಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಯುವತಿ ಶ್ರೀದೇವಿ ಎಂಬ ಯುವತಿಯ ಮೇಲೆ ಆಕೆಯ ಗಂಡ ಜಗಳ ಆಡಿ ಕುಡಿದ ಮತ್ತಿನಲ್ಲಿ ಆಕೆಯ ತಲೆಯನ್ನ ಬೋಳಿಸಿರುವಂತಹದ್ದು.
ಆಯ್ತಾಳ ಅಂತ ಸುಮ್ಮನೆ ಇದ್ದೇನ್ರಿ. ಆಮೇಲೆ ಒಟ್ಟು ಅನುಮಾನ ರೀ ಗಂಡ. ಈಗ ಒಂದ್ ಮೂರ್ ವರ್ಷ ತವ್ರ ಮನೇಲೆ ಇದ್ದೆ ರೀ ನಾನ್ ಜಗಳ ಬಂದು. ಆಮೇಲೆ ಅದು ಎಷ್ಟ್ ದಿನ ಇರುತ್ತೆ ತವ್ರ ಮನೇಲಿ ಅಂತ ಸಖಿ ಕೇಂದ್ರಕ್ಕೆ ಹೋಗಿ ಕೇಸ್ ಮಾಡಿ ಒಳ್ಳೆ ಗಂಡನ ಮನೆಗೆ ಒಪ್ಪಂದ ಮಾಡಿಸಿ ಕಳ್ಸಿದ್ದೆ ರೀ. ಕಳ್ಸಿಂದ ಒಂದ್ ತಿಂಗಳಾಯ್ತ್ರಿ ನಾ ಈಗ ಹೋಗಿ, ಒಂದ್ ತಿಂಗಳು ದೀಡ್ ತಿಂಗಳಾಯ್ತು. ನಾನೊಂದ್ ಸೆರೆಮನಿ ಇದ್ದಂಗೆ ಇಟ್ಬಿಟ್ಟಾರ್ರಿ ಅವ್ರು ನನಗೆ. ಒಂದ್ ಫೋನ್ ಇಸ್ಕೊಂಡ್ರು, ಬಡದ್ರು ಬಡಿದ್ರು ಎಲ್ಲಾ ಮಾಡಿದ್ರು. ಅಪ್ಪ ಅವ್ವ ಏನಂದ್ರು, ಬ್ಯಾಡ ತಂಗಿ, ಏನೂ ಬೇಡ, ನೀ ಚಂದ ಇದ್ರ ಸಾಕು, ತಿನ್ನಾಕ ಉಣ್ಣಾಕ್ ತಂದ್ ಹಾಕಿದ್ರ ಸಾಕು, ಯಾಕೆ ಫೋನ್ ಬೇಕು ಎದು ಬೇಕಂದ್ರು. ಆಯ್ತಾಳ ಅಂತ ಸುಮ್ಮನೆ ಇದ್ದೇನ್ರಿ. ಆಮೇಲೆ ಒಟ್ಟ ಅನುಮಾನ ರೀ, ಗಂಡನ್ ತವ್ರ ಮನ್ಯಾಗ ಹೆಂಗಿದ್ದಿ, ಯಾರ್ ಜೋಡಿ ಇದ್ದಿ, ಗ್ಯಾಸ್ ಚಾಲು ಮಾಡಿಡುದು, ಒಟ್ಟು ಸಾಯ್ಸಾಕ್ ಪ್ರಯತ್ನ ಮಾಡುದು ರೀ. ಲೆಟರ್ ಬರ್ಸ್ಕೊಂಡ್ರು ನಾಲ್ಕು ಜನ ಕೂಡಿ, ಗಂಡನ್ ಜೊತೆ ಸರಿ ಇಲ್ಲ ನೀನು, ನಿನ್ ಜೀವಕ್ಕೆ ಏನ್ರ ಮಾಡ್ಕೊಂಡಂದ್ರ ಇಲ್ಲಿ ಇರಾಕ ಆಗ್ದೆ, ಏನ್ರ ಮಾಡ್ಕೊಂಡಂದ್ರ ನಮ್ ಮ್ಯಾಲ್ ಬರ್ತೈತಿ, ನಮ್ ಮ್ಯಾಲ್ ಬರ್ಲಾರಂಗ ಒಂದ್ ಲೆಟರ್ ಬರ್ಕೊಡಂದ್ರ. ನಾಲ್ಕೈದ್ ಮಂದಿ ಕುಂತೆ ಬರ್ಕೊಡೋಣ, ಬರ್ಕೊಡಬೇಕಾಗತ್ರಿ ಈ ಊರ್ ಹಿರಿಯರು. ನಾವ್ ಲೆಟರ್ ಬರ್ಸ್ಕೊಂಡ್ರು. ಬರ್ಸ್ಕೊಂಡಿಂದ ಅವ್ವ ಅಪ್ಪ ಹೇಳಿದ, ಅದನ್ನ ಯಾಕೆ ನಿಮ್ಮ ಅವ್ವ ಅಪ್ಪ ಹೇಳಿದ ಅಂತ ಅದನ್ನು ಏನ್ರ.
ದಿನ ಜಗಳ ಆಡೋದನ್ರಿ. ಅವ್ವ ಅಪ್ಪ ಯಾಕೆ ಹೇಳಿದ್ದಿ, ಲೆಟರ್ ಬರ್ಸ್ಕೊಂಡಿದ್ವಿ.
ಈಗಾಗಲೇ ನಮ್ಮಲ್ಲಿ ಇರೋ ಮಾಹಿತಿ ಪ್ರಕಾರ ಒಂದು ಎಮ್ ಎಲ್ ಸಿ ನಮಗೆ ಬಾಗಲಕೋಟೆ ಸರ್ಕಾರಿ ಆಸ್ಪತ್ರೆಯಿಂದ ಏನು ಎಮ್ ಎಲ್ ಸಿ ಬಂದಿದೆ, ಶ್ರೀದೇವಿ ದೇವರವರ ಮಹಿಳೆ ಮೇಲೆ ಸ್ವಲ್ಪ ಫ್ಯಾಮಿಲಿ ಕಡೆಯಿಂದ ಹಲ್ಲೆ ಆಗಿದೆ. ಅವರಿಗೆ ಹೆಡ್ ಇಂಜರಿ ಸ್ವಲ್ಪ ಆ ಥರ ಆಗಿದೆ. ನಮ್ಮ ಸ್ಥಳೀಯ ಪೊಲೀಸ್ ಅವರು ಅಲ್ಲಿಗೆ ಹೋಗಿದ್ದಾರೆ. ಅವರು ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೆ ಅದ್ರ ಮೇಲೆ ನಾವು ಕೇಸ್ ತಗೋತೀವಿ. ಅದು ಮುಂದಿನ ದಿನ ಏ ಮುಂದಿನ ಪ್ರಕಾರ ಏನು ಕಾನೂನು ರೀತಿ ಏನು ಆಕ್ಷನ್ ಆಗಬೇಕು ಅದನ್ನು ಕೂಡ ನಾವು ತಗೋತೀವಿ.
ಮಹಿಳೆ ತಲೆ ಬೋಳಿಸಿಬಿಟ್ಟಿದ್ದಾರೆ ಸರ್, ಅರ್ಧ ತಲೆ ಬೋಳಿಸಿದ್ದಾರೆ ಸರ್.
ಇಂಜರಿ ನಮ್ಮವರು ಆಲ್ರೆಡಿ ಹೋಗಿದ್ದಾರೆ. ಯಾವ ರೀತಿ ಇಂಜರಿ ಆಗಿದೆ, ಅವರು ಯಾವ ಸ್ಥಿತಿಯಲ್ಲಿ ಕಂಪ್ಲೇಂಟ್ ಕೊಡೋಕ್ಕೆ ರೆಡಿ ಇದ್ದಾರೆ ಅದನ್ನು ಕೂಡ ಮಾಡ್ತೀವಿ. ಇಮಿಡಿಯೇಟ್ಲಿ ಕಂಪ್ಲೇಂಟ್ಗೆ ವೇಟ್ ಮಾಡಲ್ಲ. ನಮ್ಮ ಪ್ರಕಾರ ಆರೋಪಿ ಯಾರಿದ್ದಾರೆ ಅವರಿಗೆ ಕೂಡ ಇಮಿಡಿಯೇಟ್ಲಿ ನಾವು ಸೆಕ್ಯೂರ್ ಮಾಡ್ತೀವಿ.
ಸರ್, ಈಗ ಆರೋಪಿಗಳು
ಮೋಸ್ಟ್ಲಿ ಫ್ಯಾಮಿಲಿ ಮ್ಯಾಟರ್ ಇದೆ, ನೋಡೋಣ. ಅವರು ಫ್ಯಾಮಿಲಿಯಲ್ಲಿ ಯಾರಿದ್ದಾರೆ, ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ನೋಡಿಕೊಂಡು ನಾವು ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೆ ಆ ರೀತಿ ಕಂಪ್ಲೇಂಟ್ ತಗೋತೀವಿ, ಕೇಸ್ ಮಾಡ್ತೀವಿ. ಈಗಾಗಲೇ ನಮ್ಮಲ್ಲಿ ಇರೋ ಮಾಹಿತಿ ಪ್ರಕಾರ ಒಂದು ಎಮ್ ಎಲ್ ಸಿ ನಮಗೆ ಬಾಗಲಕೋಟೆ ಸರ್ಕಾರಿ ಆಸ್ಪತ್ರೆಯಿಂದ ಏನು ಎಮ್ ಎಲ್ ಸಿ ಬಂದಿದೆ, ಶ್ರೀದೇವಿ ದೇವರ ಅವರ ಮಹಿಳೆ ಮೇಲೆ ಸ್ವಲ್ಪ ಫ್ಯಾಮಿಲಿ ಕಡೆಯಿಂದ ಹಲ್ಲೆ ಆಗಿದೆ. ಅವರಿಗೆ ಹೆಡ್ ಇಂಜರಿ ಸ್ವಲ್ಪ ಆ ಥರ ಆಗಿದೆ. ನಮ್ಮ ಸ್ಥಳೀಯ ಪೊಲೀಸ್ ಅವರು ಅಲ್ಲಿಗೆ ಹೋಗಿದ್ದಾರೆ. ಅವರು ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೆ ಅದ್ರ ಮೇಲೆ ನಾವು ಕೇಸ್ ತಗೋತೀವಿ. ಅದು ಮುಂದಿನ ದಿನ ಏ ಮುಂದಿನ ಪ್ರಕಾರ ಏನು ಕಾನೂನು ರೀತಿ ಏನು ಆಕ್ಷನ್ ಆಗಬೇಕು ಅದನ್ನು ಕೂಡ ನಾವು ತಗೋತೀವಿ.
ಮಹಿಳೆ ತಲೆ ಬೋಳಿಸಿಬಿಟ್ಟಿದ್ದಾರೆ ಸರ್, ಅರ್ಧ ತಲೆ ಬೋಳಿಸಿದ್ದಾರೆ ಸರ್.
ಇಂಜರಿ ನಮ್ಮವರು ಆಲ್ರೆಡಿ ಹೋಗಿದ್ದಾರೆ. ಯಾವ ರೀತಿ ಇಂಜರಿ ಆಗಿದೆ, ಅವರು ಯಾವ ಸ್ಥಿತಿಯಲ್ಲಿ ಕಂಪ್ಲೇಂಟ್ ಕೊಡೋಕ್ಕೆ ರೆಡಿ ಇದ್ದಾರೆ ಅದನ್ನು ಕೂಡ ಮಾಡ್ತೀವಿ. ಇಮಿಡಿಯೇಟ್ಲಿ ಕಂಪ್ಲೇಂಟ್ಗೆ ವೇಟ್ ಮಾಡಲ್ಲ. ನಮ್ಮ ಪ್ರಕಾರ ಆರೋಪಿ ಯಾರಿದ್ದಾರೆ ಅವರಿಗೆ ಕೂಡ ಇಮಿಡಿಯೇಟ್ಲಿ ನಾವು ಸೆಕ್ಯೂರ್ ಮಾಡ್ತೀವಿ.
ಸರ್, ಈಗ ಆರೋಪಿಗಳು.
ಮೋಸ್ಟ್ಲಿ ಫ್ಯಾಮಿಲಿ ಮ್ಯಾಟರ್ ಇದೆ, ನೋಡೋಣ. ಅವರು ಫ್ಯಾಮಿಲಿಯಲ್ಲಿ ಯಾರಿದ್ದಾರೆ, ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ನೋಡಿಕೊಂಡು ನಾವು ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೆ ಆ ರೀತಿ ಕಂಪ್ಲೇಂಟ್ ತಗೋತೀವಿ, ಕೇಸ್ ಮಾಡ್ತೀವಿ. ಈಗಾಗಲೇ ನಮ್ಮ.
ನೀನು ನಿನ್ ಜೀವಕ್ಕೆ ಏನಾರ ಮಾಡ್ಕೊಂಡು. ಈಗ ಒಂದ್ ಮೂರ್ ವರ್ಷ ತವ್ರ ಮನೇಲೆ ಇದ್ದೆ ರೀ ನಾನ್ ಜಗಳ ಬಂದು. ಆಮೇಲೆ ಎಷ್ಟ್ ದಿನ ಇರುತ್ತೆ ತವ್ರ ಮನೇಲಿ ಅಂತ ಸಖಿ ಕೇಂದ್ರಕ್ಕೆ ಹೋಗಿ ಕೇಸ್ ಮಾಡಿ ಒಳ್ಳೆ ಗಂಡನ ಮನೆಗೆ ಒಪ್ಪಂದ ಮಾಡಿಸಿ ಕಳ್ಸಿದ್ದೆ ರೀ. ಕಳ್ಸಿಂದ ಒಂದ್ ತಿಂಗಳಾಯ್ತ್ರಿ ನಾ ಈಗ ಹೋಗಿ, ಒಂದ್ ತಿಂಗ್ಳು ದೀಡ್ ತಿಂಗಳಾಯ್ತು. ನಾನೊಂದ್ ಸೆರೆಮನೆ ಇದ್ದಂಗೆ ಇಟ್ಬಿಟ್ಟಾರ್ರಿ ಅವ್ರು ನನಗೆ. ಒಂದ್ ಫೋನ್ ಇಸ್ಕೊಂಡ್ರು, ಬಡದ್ರು, ಹೊಡೆದ್ರು, ಎಲ್ಲಾ ಮಾಡಿದ್ರು.